ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಹನಿ ಮಂಗಳೂರು ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ಸರ್ ನಮಸ್ತೆ.
ಮೇಡಮ್
ವೀಕ್ಷಣೆ ಮಾಡ್ತಿರುವಂತ ಎಲ್ಲರಿಗೂ ಕೂಡ ನನ್ನ ನಮಸ್ತೆ.
ಖಂಡಿತ ಮೇಡಮ್, ಹೇಗೆ ಅನಿಸ್ತಾ ಇದೆ ಮೇಡಮ್ ಸ್ಟೋರಿ ನೋಡ್ತಾ ಇದ್ದೀರಿ?
ಸರ್ ನನಗೆ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಖುಷಿ ಜೊತೆಗೆ ಒಂದು ನಮ್ಮ mangalamuki ಸಮುದಾಯ ಕೂಡ ಈ ತರ ಸಾಧನೆ ಮಾಡ್ಬೋದು ಅನ್ನೋದು ನನಗೆ ಒಂದು ಇನ್ನೊಂದು ಖುಷಿ.
ಸತ್ಯ, ಖಂಡಿತ ಖಂಡಿತ.
ಹಾ ಸರ್.
ಹೇಳಿ, ಏನು ಹೇಳ್ತಾರೆ ನಿಮ್ಮ ಗೆಳತಿಯರು, ಏನು ಹೇಳ್ತಾರೆ, ಜೊತೆಗೆ ಮನೆಯಲ್ಲಿ ಏನು ಹೇಳ್ತಾರೆ?
ಹಾ ಸರ್, ಎಲ್ರು ಪ್ರತಿಯೊಬ್ರು ಮನೇಲಂದ್ರೆ ತುಂಬಾ ಖುಷಿ ಪಟ್ರು ಸರ್. ಯಾಕಂದ್ರೆ ನಮ್ಮದಂದ್ರು ದೊಡ್ಡ ಶ್ರೀಮಂತ ಕುಟುಂಬ ಅಲ್ಲ.
ಹ್ಮ್
ನಮ್ಮ ಅಪ್ಪ ಅಮ್ಮ ಒಂದು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕ್, ಈಗ ಮಾನ್ವಿ ತಾಲೂಕ್ ಇಲ್ಲ ಸರ್, ಈಗ ಮಸ್ಕಿ ತಾಲೂಕ್ ಆಗಿದೆ ನಮ್ಗೆ.
ಹ್ಮ್ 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 ಸರಿ.
ಹಿರೇದಿನ್ನಿ ಕ್ಯಾಂಪ್ ಅಂತೇಳಿ ನಮ್ಮ ಊರ್ ಸರ್.
ಹ್ಮ್ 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 ಹ್ಮ್
ಒಂದು ಪುಟ್ಟ ಹಳ್ಳಿಯಿಂದ ನಾವು ಜನಿಸಿರೋದು. ನಮ್ಮ ಅಪ್ಪ ಅಮ್ಮ ತುಂಬಾ ಬಡತನದ ಕುಟುಂಬ. ಈಗ್ಲೂ ನಮ್ಮ ಅಪ್ಪ ಅಮ್ಮ ಕೂಲಿನಾಲಿ ಕೆಲಸ ಮಾಡಿನೇ ನಮ್ಮನ್ನ ಸಾಕ್ತಿರೋದು ಸರ್.
ಹ್ಮ್ ಓಕೆ.
ಅಂತ ಕುಟುಂಬದಲ್ಲಿ ನಾನೊಂದು ಮಂಗಳಮುಖಿಯಾಗಿ ಈಗ ಅಂದ್ರೆ ಅಂತ ಕುಟುಂಬದಲ್ಲಿ ಈಗ ತಂದೆ ತಾಯಿಗಳೊಂದು ಆಸೆ ಇಟ್ಕೊಂಡಿರ್ತಾರೆ, ನನ್ನ ಮಗ ಪೊಲೀಸ್ ಆಗ್ತಾನೆ, ಡಾಕ್ಟರ್ ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ, ಆ ತರ ಎಲ್ಲ ಆಸೆ ಇಟ್ಕೊಂಡಿರ್ತಾರಲ್ಲ ಸರ್.
ಹಾ ಹ್ಮ್ ಹ್ಮ್ ಖಂಡಿತ. ಹೌದು. ಹ್ಮ್
ಈಗ mangalamuki ಆದ್ರೆ ಒಂದ್ ಸಡನ್ಲಿ ಶಾಕ್ ಆಗುತ್ತೆ, ಬೇಜಾರು ಆಗುತ್ತೆ.
ಹ್ಮ್ ನಿಜ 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 ನಿಜ.
ಹಾಗಾಗಿ ನನ್ನ ಅಪ್ಪ ಅಮ್ಮನ ಹತ್ರ ನಾನು ಹೋಗ್ತೇನೆ ಬರ್ತೇನೆ.
ಹಾ ಹ್ಮ್ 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 ಹ್ಮ್
ನನ್ನ ತಂದೆ ತಾಯಿಗಳು ಸಂಬಂಧಿಕರಾಗಿರ್ಬೋದು, ಊರಿನ ಜನಗಳಾಗಿರ್ಬೋದು, ಎಲ್ರ ಮುಂದೆ ತಲೆ ತಗ್ಗಿಸ್ಕೊಂಡ್ರು ನಾನ್ mangalamuki ಆದಾಗ. ಯಾಕಂದ್ರೆ ಇಷ್ಟೆಲ್ಲ ಓದ್ಸಿರೋದ್ ಮಗ mangalamuki ಆಗಿದ್ದಾನೆ ಅಂತಂದಾಗ ತುಂಬಾ ಬೇಸರ ಆಗತ್ತೆ.
ಹ್ಮ್ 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 ಖಂಡಿತ. ಹಾ ಹ್ಮ್ ಹ್ಮ್
ಯಾಕಂದ್ರೆ ನಾವ್ ಮಾಡ್ಕೊಳ್ಳಿಕ್ಕೆ ನಮ್ಮ ಇಚ್ಛೆ ಅಲ್ಲ ಸರ್.
ನಿಜ ನಿಜ.
ಈಗ ನಾನೊಂದು mangalamuki ಆಗ್ಬೇಕಂದ್ರೆ ದ್ರೇವ ಸೃಷ್ಟಿ ಆಗಿರ್ಬೋದು, ನಮ್ಮಲ್ಲಿರೋ ಬಾಡಿಯಲ್ಲಿ ಹಾರ್ಮೋನ್ಸ್ ಎಲ್ಲ ಚೇಂಜ್ ಆಗಿ ಹೋಗ್ತಾ ಇದ್ದೇವೆ.
ಖಂಡಿತ. ಹೌದು ಹೌದು, ಸತ್ಯ ಸತ್ಯ. ಹ್ಮ್
ಅದಕ್ಕೋಸ್ಕರ ನಾವು 2ನೇ ಕ್ಲಾಸ್ 3ನೇ ಕ್ಲಾಸ್ ಇಂದನೂ ನಾನು ಹುಡುಗಿ ಹಾವಭಾವಗಳೆಲ್ಲ ಇದ್ವು ಸರ್ ನನ್ಗೆ.
ಹ್ಮ್ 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 ಹ್ಮ್
ಆ ತರ ಇದ್ದಾಗ ನನ್ನೊಂದು ಹೈಯರ್ ಎಜುಕೇಶನ್ಗೋಸ್ಕರ ಮಂಗಳೂರಿಗೆ ಬಂದೆ. ನನಗೆ Mangalore ಜನ ಅಂದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ ಸರ್. Mangalore ಒಂದು ದೈವ ಭಕ್ತರು.
ಯಾಕೆ ಯಾಕೆ ಹನಿ ಅವರು Mangalore ಇಷ್ಟ ಆಗುತ್ತೆ ತಮ್ಗೆ?
ನಿಜವಾಗ್ಲೂ ಸರ್, ನಾನು ಬುಕ್ಸ್ ಅಲ್ಲಿ ಓದಿದ್ದೆ, ದೈವ ಆದಕ ದೈವಕ್ಕೆ ಒಳ್ಳೆ ಬೆಲೆ ಕೊಡ್ತಾರೆ, ಮತ್ತೆ ಅಂದ್ರೆ ಸಮಾಜಕ್ಕೆ ಒಂದು ಏನಾದ್ರೂ ಒಂದು ಸಾಧನೆ ಮಾಡೋರಿಗೆ ಒಂದು ಪೆನ್ ತಟ್ಟಿ ಸಪೋರ್ಟ್ ಮಾಡ್ತಾರೆ.
ಹಾ ಹಾ ದೈವಾರಾಧಕರು. ನಿಜ. ಹಾ ಹಾ ಸಪೋರ್ಟ್ ಮಾಡ್ತಾರೆ. ಹೌದು. ಹ್ಮ್ ಹ್ಮ್
ಮತ್ತೆ ಎಲ್ಲದರಲ್ಲಿ ಕೂಡ ಒಂದು ಅಂದ್ರೆ ಈ ಶಿಕ್ಷಣದಲ್ಲಿ ತಗೊಳ್ಳಿ ಸರ್, ಒಂದು Mangalore ಅನ್ನೋದು ಒಂದು ಉನ್ನತ ಮಟ್ಟದಲ್ಲಿದೆ.
ನಿಜ. ಹ್ಮ್ ಖಂಡಿತ.
ಅದು ನಾನು ಬುಕ್ಸ್ ಅಲ್ಲಿ ಓದೋದಕ್ಕಿಂತ ನಾನು ಇಲ್ಲಿ ತುಂಬಾ ರಿಯಲ್ ಆಗಿ ನಾನು ಎಲ್ಲ ಜನ ನೋಡಿ ನನಗೆ ತುಂಬಾ ಖುಷಿ ಆಗುತ್ತೆ.
ಹ್ಮ್
ನಾನು ಹುಟ್ಟಿರುವ ನಾಡಲ್ಲಿ ಮತ್ತೆ ನಾನು ಜೀವನ ಮಾಡ್ತಿರುವಂತ ನಾಡಿಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ ಸರ್.
ಹ್ಮ್ ಹ್ಮ್ ಎಸ್, ಖಂಡಿತ ಗೊತ್ತಾಗ್ತಾ ಇದೆ ಹನಿ ಮಂಗಳೂರು ಅವರೇ, ನಿಮ್ಮ ಸಾಧನೆಯನ್ನ ನೋಡಿ Mangalore ಎಷ್ಟು ಸಪೋರ್ಟ್ ಮಾಡ್ತು ಅಂತ ಹೇಳಿ ಗೊತ್ತಾಗ್ತಾ ಇದೆ. 4 ರಿಕ್ಷಾಗಳ ಮಾಲಕಿ ಆಗುದು ಅಂತ ಹೇಳಿದ್ರೆ ಏನ್ ಸಣ್ಣ ವಿಚಾರನ ಇದು?
ನಿಜ ಸರ್, ನಿಜ ಸರ್, ಹೌದು. ನಾನ್ ಸರ್ 4 ರಿಕ್ಷಾದಲ್ಲಿ ನಾನೊಂದು ಹಾಕ್ತೆ. ಯಾಕಂದ್ರೆ ಎಷ್ಟು ಕಷ್ಟಪಡ್ತೀವಿ ನಾವೀಗ.
ಹ್ಮ್
ನಾನೊಂದು ಹೋಟೆಲ್ ಅಲ್ಲಿ ಕೆಲ್ಸ ಕೇಳಕ್ ಹೋಗಿದ್ದೀನಿ.
ಹ್ಮ್
ಕೆಲ್ಸ ಕೇಳಕ್ ಹೋದಾಗ ನನ್ಗೆ ಹೇಳಿದ್ದಾರೆ, ನೋಡಮ್ಮ ನೀನ್ mangalamuki, ನೀನ್ ಬಂದ್ರೆ ನಮ್ಗೆ ಕಸ್ಟಮರ್ ಯಾರ್ ಬರಲ್ಲ, ಹಾಗೆ ಹೀಗೆ ಅಂತೇಳಿ ಅವಮಾನ ಆಗಿದೆ.
ಹ್ಮ್ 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 ಹ್ಮ್
ಮತ್ತೆ ಬೇರೆ ಬೇರೆ ಕಡೆಯಿಂದ ನಾನು ಯಾಕಂದ್ರೆ ಒಂದು ಜಾಬ್ ಮಾಡ್ಬೇಕಂತ ನನ್ಗೊಂದು ಆಸೆ ಸರ್.
ಹ್ಮ್ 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 ಹ್ಮ್
ಈಗ ನಮ್ಮ ಸಮುದಾಯದವರು ನೀವು ನೋಡಿರ್ತೀರಾ, ಭಿಕ್ಷಾಟನಲ್ಲಿ ನೋಡಿರ್ತಾರೆ, ಬೇರೆ ಬೇರೆ ಲೈಂಗಿಕ ವೃತ್ತಿಯಲ್ಲಿ ನೋಡಿರ್ತೀರ.
ಖಂಡಿತ. ಹೌದು. ನಿಜ.
ಅದು ಮಾಡೋದು ತಪ್ಪಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹೌದು.
ಯಾಕಂತಂದ್ರೆ ಸರ್ಕಾರ ನಮ್ಗೆ ಮೂಲಭೂತ ಸೌಕರ್ಯಗಳು ನಮ್ಗೆ ಒದಗಿಸಿದ್ರೆ, ಮತ್ತೆ ಸಮಾಜ ನಮ್ಗೆ ಬೆಲೆ ನೆಲೆ ಕೊಟ್ರೆ, ನಾವ್ ಯಾಕೆ ಆ ತರ ದಾರಿಲಿ ಹಿಡಿತಾರೆ?
ಹ್ಮ್ ಹ್ಮ್ ಹ್ಮ್. ನಿಜ ನಿಜ ನಿಜ.
ಮತ್ತೆ ಈಗ ನಾವು ಪ್ರತಿಯೊಬ್ಬರಿಗೆ ನಮ್ಗೆ ಸ್ಥಳಗಳು ಅಂತ ಹೇಳಿ ನಮ್ಗೆ ಒಂದು ಮೂಲಭೂತ ಸೌಕರ್ಯಗಳಂದ್ರೆ ವಸತಿ ಕೊಡಲ್ಲ.
ಹ್ಮ್ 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 ಹ್ಮ್
ಪ್ರತಿ ಒಂದು ವಸತಿ ಕೊಡಲ್ಲ ಅಂದ್ರೆ ನಾವು ಈಗ ಬಾಡಿಗೆ ಮನೇಲಿ ಇರ್ಲೇಬೇಕಲ್ಲ ಸರ್.
ಖಂಡಿತ.
ಈಗ ಬಾಡಿಗೆ ಮನೇಲಿ ಇದ್ದಾಗ ನಮ್ಗೆ ಹಣ ದುಪ್ಪಟ್ಟು ತಗೊಳ್ತಾರೆ.
ಹ್ಮ್ ಹ್ಮ್
ನೀವು ಪ್ರತಿ ಒಂದ್ ಕಡೆ ಕೆಲವ್ರು ಎಲ್ಲ ಒಂದ್ ಒಳ್ಳೆಯವ್ರು ಇದ್ದಾರೆ ಅಂತಾನೆ ಹೇಳಕ್ ಆಗಲ್ಲ.
ಹೌದು ಹೌದು, ಸತ್ಯ. ಹ್ಮ್ ಹ್ಮ್ ಹ್ಮ್
ದುಪ್ಪಟ್ಟು ತಗೊಂಡಾಗ ನಮ್ಗೆ ಸಮಸ್ಯೆ ಆಗದಂತಂದ್ರೆ ಈಗ ನಮ್ಗೆ ಹಣದ ಸಮಸ್ಯೆ ಆಗುತ್ತೆ. ಈಗ ನಾವು ತಿನ್ನೋದೊಂದು ಅನ್ನ ಅಲ್ಲ ಸರ್, ನಾವು ಮಣ್ ತಿನ್ನಕಂತ್ರು ಆಗಲ್ಲ.
ಖಂಡಿತ ಖಂಡಿತ, ನಿಜ.
ಈಗ ಅನ್ನಕ್ಕೋಸ್ಕರ ನಾವು ದುಡ್ಲೇಬೇಕು. ದುಡಿಬೇಕಂದ್ರೆ ನಮ್ಗೆ ಕೆಲ್ಸ ಕೊಡಲ್ಲ.
ಹೌದು.
ಕೆಲ್ಸ ಕೊಡ್ಲಿಲ್ಲ ಅಂದ್ರೆ ನಾವು ಒಂದು ಭಿಕ್ಷಾಟನೆ ಮಾಡ್ಬೇಕು, ಒಂದು ಲೈಂಗಿಕ ವೃತ್ತಿ ಮಾಡ್ಬೇಕು.
ಹ್ಮ್
ಇದೇ ನಮ್ಗೆ ನಿರ್ವಿಲ್ಲ ಅಂತಂತ ನಾನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಹ
ಅದೇ ಜೀವನ ಅಲ್ಲ. ಈಗ ಸರ್ಕಾರ ನಮ್ಗೆಲ್ಲ ಮೂಲಭೂತ ಸೌಕರ್ಯಗಳು, ಸಮಾಜ ನಮ್ಗೆ ಒಂದು ಬೆಲೆ ಕೊಟ್ರೆ ನಮ್ಮ ಸಮುದಾಯದವ್ರು ಕೂಡ ಆ ಕೆಲ್ಸ ಬಿಡ್ತಾರಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಸತ್ಯ ಸತ್ಯ. ಜೊತೆಗೆ ಈಗ ಆರಂಭದ ಲೈಫ್ ಅನ್ನೋದು ತುಂಬಾ ಚಾಲೆಂಜ್ ಆಗಿರುತ್ತೆ. ಯಾವ ರೀತಿ ಸ್ವೀಕಾರ ಮಾಡಿದ್ರಿ, ಅದರಿಂದ ಹೇಗೆ ಹೊರಗೆ ಬಂದ್ರಿ ಅನಿ ಮಂಗಳೂರವರೇ?
ಸರ್ ನನ್ಗೆ ಅಂದ್ರೆ ಚಿಕ್ಕ ವಯಸ್ಸಿಂದ ನನಗೆ ತುಂಬಾನೇ ಸಮಸ್ಯೆ ಅಂದ್ರೆ ಸಮಸ್ಯೆ.
ಹ್ಮ್ ಹ್ಮ್
ಈಗ ಆರೋಗ್ಯದಲ್ಲಿ ಏರುಪೇರಾಗಿರ್ಬೋದು. ನಾನ್ ಚಿಕ್ಕೋರ್ ಇರ್ಬೇಕಾದ್ರೆ ತುಂಬಾ ಸಮಸ್ಯೆ ಅಂದ್ರೆ ಈಗ ನನ್ಗೆ ಮಗು ಇರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮಗೆ ಬಡತನ ಬೇರೆ, ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಆದ್ರಪ್ಪ ಅಂದ್ರೆ ನಮ್ಗೆ ಈಗ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ದುಡ್ಡೆಲ್ಲ ಕೇಳ್ತಾರೆ, ತುಂಬಾ ಹಣ ಕೇಳ್ತಾರೆ.
ಹೌದು. ಹ್ಮ್ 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 ನಿಜ. ಹ್ಮ್ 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 ಹೌದು.
ಹಾಗಾಗಿ ನಮ್ಮ ಅಪ್ಪ ಒಂದೊಂದ್ ಟೈಮಲ್ಲಿ ನಾವು ಚಿಕ್ಕೋರ್ ಇರ್ಬೇಕಾದ್ರೆ ಹೊಲಕ್ ಹಾಕಿರೋ ಗೊಬ್ರನ ಮಾರಿ ಸೇಲ್ ಮಾಡಿ ಆ ಬಂದಿರುವಂತ ದುಡ್ಡಿಂದ ನಮ್ಗೆ ಹಾಸ್ಪಿಟ್ಲಿಗೆ ತೋರ್ಸಿದಾರೆ ಸರ್.
ಹ್ಮ್ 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 Okay okay okay.
ಅಂತ ಮನೇಲಿ ನಾವು ಒಂದು mangalamukiಯಾಗಿ ಹುಟ್ಟಿದೀನಲ್ಲ ಸರ್, ನಮ್ಗೊಂದು ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಓಕೆ.
ಮತ್ತೆ ನನ್ನ ತಾಯಿ ಸರ್, ನನ್ನ ತಾಯಿನೂ ಈಗನೂ ಕೂಲಿ ಕೆಲ್ಸಕ್ಕೆ ಹೋಗೋದು.
ಹಾಂ
ನಾವೊಂದು 3 ತಿಂಗಳು 4 ತಿಂಗಳ ಮಗು ಇರ್ಬೇಕಾದ್ರೆ ಅವಾಗ್ಲೂ ನಮ್ಗೆ ದುಡಿಬೇಕಂತಾನೆ ಒಂದು ದುಡ್ದ್ರೆ ನಮ್ಗೆ ದುಡ್ಡು ಆದಾಯ, ಇಲ್ಲಾಂದ್ರೆ ಇಲ್ಲ.
ಹಾಂ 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 ಹ್ಮ್ ನಿಜ.
4 ಜನ ಮಕ್ಕಳನ್ನ ಸಾಕ್ಬೇಕಲ್ಲ ಸರ್ ನಮ್ಮ ಅಪ್ಪ ಅಮ್ಮ.
ಓಕೆ ಓಕೆ, 4 ಮಕ್ಕಳು ನೀವು ಒಟ್ಟಿಗೆ.
ಹಾ ಸರ್, ನಮ್ಮ ಅಕ್ಕ ಫಸ್ಟ್, ಸೆಕೆಂಡ್ ನಾನು, ಮೂರ್ತ್ ನನ್ನ ತಂಗಿ, ಲಾಸ್ಟ್ ನನ್ನ ತಮ್ಮ.
Okay.
ಇಬ್ರು ಅಕ್ಕನ್ ಮದ್ವೆ ಆಗಿದೆ, ತಂಗಿದನ್ ಮದ್ವೆ ಆಗಿದೆ ಸರ್. ತಮ್ಮ ಲಾ ಕಲಿತಾ ಇದ್ದಾನೆ, ಓದ್ತಾ ಇದ್ದಾನೆ.
Oh, super super super.
ಹಾ ಸರ್, ನಮ್ಮ ಅಪ್ಪ ಅಮ್ಮನೇ ದುಡ್ದು ಕಲಿಸ್ತಿದ್ದಾರೆ.
Yes, super.
ಮತ್ತೆ ನಾನು ಕೂಡಗಿನೂ ಬಂದಿರುವಂತದ್ದು ಹಣದಿಂದ ನನ್ನ ತಮ್ಮ ಓದಿ ನಮ್ಗೆ ಒಂದು ಬೆಳಕಾಗ್ತಾನಂತ ಹೇಳಿ ನಾವು ಕಲಿಸ್ತಾ ಇರೋದು ಸರ್ ನಮ್ಮ ತಮ್ಮನಿಗೆ.
ಹಾಂ ಹಾಂ ಖಂಡಿತ ಖಂಡಿತ ಆಗತ್ತೆ. ಅಲ್ಲ, ಈಗ ಆರಂಭದಲ್ಲಿ ತಂದೆ ತಾಯಿ ಹೇಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅನಿ ಅವರೇ?
ಹಾ ಸರ್, ಈಗ ಫಸ್ಟು ಅಂದ್ರೆ ನಾನೀಗ ಅಕ್ಕಂದ್ರ ಡ್ರೆಸ್ ಎಲ್ಲ ಹಾಕ್ತಾ ಇದ್ನಲ್ಲ ಸರ್, ಹಾಗಾಗಿ ಫಸ್ಟ್ಗೆ ನಾವು ಸುಮ್ನೆ ಹಾಕ್ತಾ ಇದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ನಾನ್ ಶಾಲೆಯಲ್ಲೆಲ್ಲ ಡ್ಯಾನ್ಸ್ ಇದೆ ಅಮ್ಮ, ಹಾಗೆ ಇದೆ ಅಂತ ಹೇಳಿ ನಮ್ಮ ಅಪ್ಪನಿಗೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಸುಮ್ನೆ ಅಂತ ಹೇಳ್ತಿದ್ರ.
ಹೋ ಹ್ಮ್ ಹ್ಮ್ ಹ್ಮ್
ಈಗ ಬೆಳಿತಾ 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 ನಾವೊಂದು ಜಾಸ್ತಿ ಹಾವಭಾವಗಳು ಚೇಂಜ್ ಆಗ್ತಾ ಹೋದ್ರೆ ನಮ್ಮ ಮನೆಯವರಿಗೆ ಸಮಸ್ಯೆ ಆಗುತ್ತೆ.
ಹಾಂ ಹ್ಮ್
ಮತ್ತೆ ಊರಲ್ಲಿ ಅಕ್ಕಪಕ್ಕ ಜನ ಆಗಿರ್ಬೋದು, ಮತ್ತೆ ನಮ್ಮ ಸಂಬಂಧಿಕರು ನಮ್ಮ ಅಪ್ಪ ಅಮ್ಮನಿಗೆ ಚುಚ್ಚು ಚುಚ್ಚಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಏನಂದ್ರೆ, ನೋಡು ನಿನ್ ಮಗ ಯಾಕೆ ಹಿಂಗಾಗ್ತಿದ್ದಾನೆ, ಏನಾಗಿದೆ, ದೆವ್ವ ಬಡ್ದಿದ್ದೇನಾ, ಭೂತ ಮೆಟ್ಕೊಂಡಿದ್ದೀನಾ, ಹೋಗಿ ಬಿಡ್ಸ್ಕೊಂಡ್ ಬನ್ನಿ ಹಾಗೆ ಹೀಗೆ ಅಂತ ಹೇಳಿದವರು ಇದ್ದಾರೆ.
ಹ್ಮ್ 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 ಓಕೆ.
ಆದಾಗ ನಮ್ಮ ಅಪ್ಪ ಅಮ್ಮ ಇವಾಗ್ಲೂ ಕುಗ್ಗುತ್ತಾ ಇದ್ದಾರೆ.
ಹ್ಮ್ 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 ನಿರೀಕ್ಷೆಗಳಿತ್ತು.
ನಾನೊಂದು mangalamuki ಆದಾಗ ನನ್ನ ಅಪ್ಪ ಅಮ್ಮನಿಗೆ ಒಂದು ಕನ್ಸಿತ್ತು, ನಾನೊಂದು ಪೊಲೀಸ್ ಆಗ್ತೇನೆ, ಇಂಜಿನಿಯರ್ ಆಗ್ತೇನೆ, ಡಾಕ್ಟರ್ ಆಗ್ತೇನೆ.
ಹ್ಮ್ ಹ್ಮ್
ಕಲಿಸಿದಾಗ ಇಷ್ಟೆಲ್ಲ ಕಲ್ಸಿದೀನಲ್ಲ, ನನ್ನ ಮಗ mangalamuki ಆದಾಗ ನನಗೆ ಸಮಾಜದಲ್ಲಿ ಬೆಲೆ ಕೊಡ್ಬೋದಾ, ನನ್ನ ಮಗನಿಗಾಗ್ಲಿ ನಮ್ಗಾಗ್ಲಿ.
ತುಂಬಾನೇ ಅವಮಾನ ಮಾಡಿದ್ದಾರೆ ಸರ್, ತುಂಬಾನೇ ಅವಮಾನ ಮಾಡಿದ್ದಾರೆ.
ಓಕೆ, ಈಗ ಹೇಗನ್ನಿಸ್ತಾ ಇದೆ? ಮನೆಯಲ್ಲಿ ಯಾವ ರೀತಿಯ ವಾತಾವರಣ ಇದೆ? ಮಾತುಕತೆಗಳು ಹೆಂಗ್ ನಡೀತಾ ಇದೆ? ಹೋಗಿ ಬರುವಂತದ್ದು ಹೇಗೆ?
ಹಾ ಸರ್, ಈಗ ಹಾ ಸರ್, ಮನೇಲಿ ಅಂದ್ರೆ ಈಗ ನನ್ನ ಅಪ್ಪ ಅಮ್ಮ ಒಂದು ನನಗೆ ಒಂದು ಎಜುಕೇಶನ್ ಕೊಟ್ಟಿದಾರಲ್ಲ ಸರ್, ಆ ಎಜುಕೇಶನ್ ಮುಖಾಂತರ ನಾನು ಹೋರಾಡ್ತಾ ಇದ್ದೀನಿ ಸರ್. ಇವಾಗ್ಲೂ ನಾನು ಜಾಬ್ಗೆ PDO exam ಬರ್ದಿದ್ದೀನಿ, VA exam ಬರ್ದಿದ್ದೀನಿ. ಆ ರಿಸಲ್ಟ್ ಗೋಸ್ಕರ ವೇಟಿಂಗ್ ಅಲ್ಲಿ ಇದೀನಿ ಸರ್ ನಾನು.
ಓ ಸೂಪರ್.
ಒಂದ್ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ನಮ್ಮ mangalamuki ಸಮುದಾಯಕ್ಕೆ ಒಂದು ಸಾಧನೆಗೆ ಒಂದು ಬೆನ್ನೆಲುಬಾಗಿ ನಿಲ್ಬೇಕಂತ ನನ್ನ ಆಸೆ. ನಾನ್ ರಿಕ್ಷೆ ತಗೊಳ್ಳಿಕ್ಕೆ ಒಂದು ದೊಡ್ಡ ಕಾರಣನೇ ಇದೆ ಸರ್. ನಾನು ಕಲೆಕ್ಷನ್ ಮುಗಿಸ್ಕೊಂಡು
ಅನ್ಯವರು ಏನಂತ ಹೇಳಿದ್ರೆ, ಈ ರಿಕ್ಷಾವನ್ನ ತಗೊಳ್ಳೋದಕ್ಕೆ ಹೇಗೆ ತಗೊಂಡ್ರಿ, ಯಾವಾಗ ಆಯ್ತು ಈ ಘಟನೆ, ಜೊತೆಗೆ ಈ ಸೇವೆಗಳು ಅನ್ನುವಂಥದ್ದು ಯಾವ ಭಾಗದಲ್ಲೆಲ್ಲ ಲಭ್ಯ ಇರುತ್ತೆ? ಯಾಕಂತೇಳಿದ್ರೆ ಕೆಲವೊಬ್ರು ಇರ್ತಾರೆ ಇಂಥ ಕಷ್ಟದಲ್ಲಿ ಇರ್ತಾರೆ, ನೀವು ಏನು ಯೋಚನೆ ಮಾಡಿದ್ರೆ ಅದೇ ಕಷ್ಟದಲ್ಲಿ ಕೆಲವೊಬ್ರು ಇರ್ತಾರೆ. ಈ ಘಟನೆ ಮತ್ತೆ ಎಲ್ಲೆಲ್ಲ ಸೇವೆಗಳಿದೆ ಅಂತ ಹೇಳ್ಬೋದಾ?
ಹಾ ಸರ್, ಓಕೆ ಸರ್. ನಾನು ಫಸ್ಟ್ ಗೆ ಕಲೆಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಬರ್ತಾ ಇದ್ದೆ ಸರ್. ಅದೇ ಮಂಗಳೂರಲ್ಲಿ ಇದ್ದೆ, ನನ್ಗೆ ಕೆಲ್ಸಗಳು ಸಿಗ್ಲಿಲ್ಲ.
ಎಷ್ಟು ಸಮಯಗಳ ಹಿಂದಿನ ಕತೆ ಇದು?
ಒಂದು ನಾನು ಫಸ್ಟ್ ಗೆ 2020 21ರಲ್ಲಿ ನಾನು ಸಂಪೂರ್ಣ ಸರ್ಜರಿ ಆಗಿ mangalamukiಯಾಗಿ ಪರಿವರ್ತನೆ ಆಗಿದೆ ಸರ್.
ಸರಿ.
ಹಾಗಾಗಿ ನನ್ಗೆ ಕೆಲ್ಸ ಕೇಳಿದ್ರು ನನ್ಗೆ ಕೆಲ್ಸ ಯಾರು ಕೊಡ್ಲಿಲ್ಲ. ಒಂದಿನ ನನ್ ಕಲೆಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೆ. ಮನೆ ಕಡೆ ಹೋಗ್ತಿರ್ಬೇಕಾದ್ರೆ ರಿಕ್ಷಾಗಳನ್ನೆಲ್ಲ ಕೈ ಮಾಡ್ದೆ, ಸ್ಟಾಪ್ ಮಾಡ್ದೆ, ಯಾರು ಸ್ಟಾಪ್ ಮಾಡ್ಲಿಲ್ಲ ಸರ್. ನನ್ನ ಹತ್ರ ಬಂದ್ ನಿಲ್ತಾ ಇದ್ರು, ಮೇಲೆ ಕೆಳಗಡೆ ನೋಡ್ತಾ ಇದ್ರು, ನಗ್ತಾ ಇದ್ರು, ಹೋಗ್ತಾ ಇದ್ರು. ಆದ್ರೆ ಎಲ್ಲಾ ರಿಕ್ಷಾದವರು ಕೆಟ್ಟವ್ರ ಅಂತ ಹೇಳಕ್ ಆಗಲ್ಲ ಸರ್. ಕೆಲವೊಬ್ರೆಲ್ಲ ಒಳ್ಳೇರಿದ್ದಾರೆ, ಆದ್ರೆ ಕೆಲವರು ನನಗೆ ಯಾವತ್ತು ಕೆಟ್ಟವರಾಗಿ, ಕೆಲವೊಬ್ರು ಕೆಟ್ಟವರಾಗಿ ನನ್ಗೆ ಹಿಂಸೆ ಕೊಟ್ರು ಸರ್. ನಾನು mangalamuki ಅಂತ ಹೇಳಿ ಚಕ್ಕ, ಇಜ್ಡ, 9 ಇನ್ನು ಕೆಲವೊಂದು ಎಷ್ಟೋ ನಮ್ಮ ಸಮುದಾಯದವರಿಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ ನೋಡ್ತೀರಿ ಸರ್ ಈಗ.
ಹೌದು, ಖಂಡಿತ.
ಹಾಗೆ ನನಗೆ ಆ ಮೆಂಟಲಿ ಕೂಡ ನನ್ಗೂ ಅದೇ ತರನೇ ಅಂದ್ರು. ಅಂದಾಗ ನಾನು ಎದೆಗುಂದ್ಲಿಲ್ಲ ಸರ್. ಅವತ್ತು ನಾನು ಅಳ್ತಾ ಮನೆಗೆ ಹೋದೆ. ಮನೆಗೆ ಹೋಗ್ತಿರ್ಬೇಕಾದ್ರೆ ಮತ್ತೆ ಅಮ್ಮ ಇದು ಕೇಳಿದ್ರೆ ಏನ್ ಲೇಟ್ ಆಯ್ತು ಅಂತಂದ್ ಕೇಳಿದಾಗ, ಇಲ್ಲಮ್ಮ ನನ್ಗೆ ಈ ತರ ನಾನು mangalamuki ಆದದಕ್ಕೆ ಯಾರು ಸ್ಟಾಪ್ ಮಾಡ್ತಿಲ್ಲಮ್ಮ, ತುಂಬಾ ಅವಮಾನ ಮಾಡಿದ್ರು, ಬೇಜಾರಾಯ್ತಮ್ಮ ಅಂತ ಇನ್ನು ಅತ್ತೆ. ನಾನು mangalamuki ಆಗಿದ್ದೆ ತಪ್ಪ ಅಂತ ಹೇಳಿ ಹತ್ತದಾಗ ಅಮ್ಮ ಹೇಳಿದ್ರು, ನೀನ್ ಅಳ್ಬೇಡ, ಏನೋ ಒಂದ್ ಸಾಧನೆ ಮಾಡು, ನೀನು ಕೂಡ ನಿನ್ ಕಾಲ್ ಮೇಲೆ ನಿಲ್ಲು ಅಂತ ಹೇಳಿದ್ರು.
ಸತ್ಯ ಸತ್ಯ.
ಮತ್ತೆ ನಾನು ಮತ್ತೆ ನನ್ಗೆ ಐಡಿಯಾ ಬಂದಕ್ ಸ್ಟಾರ್ಟ್ ಆಯ್ತು. ಹೌದು, ನಾವ್ ಒಂದ್ ಫೈನಾನ್ಸ್ ಎಲ್ಲ ತೆಗಿಯೋಣ ಅಂತ ಫೈನಾನ್ಸ್ ಮತ್ತೆ ಬ್ಯಾಂಕ್ ವ್ಯವಹಾರದಲ್ಲೆಲ್ಲ ತೆಗ್ದು ಮತ್ತೆ ಒಂದು ರಿಕ್ಷಾ, ಒಂದು 4 ರಿಕ್ಷಾ ಅಂದ್ರೆ ಹಂತ ಹಂತವಾಗಿ ತೆಗ್ದೆ ಸರ್. ಎಲ್ಲ ಒಟ್ಟಿಗೆ ತೆಗಿಲಿಲ್ಲ ರಿಕ್ಷಾನ.
ಓಕೆ ಓಕೆ
ಹಾ ಸರ್, ಹಂತ ಹಂತವಾಗಿ ತೆಗ್ದಾಗ ಮತ್ತೆ ನನಗೆ ಈಗ್ಲೂ ನಾವು ಲೋನ್ ಎಲ್ಲ ಕಟ್ತಾ ಇದೀವಿ.
ಸೂಪರ್.
ಮತ್ತೆ ನನ್ಗೆ ಆಗಿರುವಂತ ಅನ್ಯಾಯ ಸರ್, ಈಗ ಗರ್ಭಿಣಿ ಮಹಿಳೆಯರಿಗೆ ನಾನು ತುಂಬಾ ಸಲ ನೋಡಿದೀನಿ, ಎಷ್ಟೋ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲ್ಲ, ರೋಡ್. ನನ್ನ ರಿಕ್ಷಾಗಳು ಸರ್ ಗ್ರಾಮೀಣ ಭಾಗದಲ್ಲಿ ಓಡಾಡ್ತವೆ. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಏನ್ ಸಮಸ್ಯೆಗಳು ಅಂತಂದ್ರೆ ಈಗ ರಸ್ತೆಗಳು ಸಮಸ್ಯೆ ಆಗಿರ್ಬೋದು, ಅಂದ್ರೆ ಈಗ ರಸ್ತೆಗಳು, ವೆಹಿಕಲ್ಸ್ ಆಗಿರ್ಬೋದು, ಮತ್ತೆ ಅಲ್ಲಿ ಒಂದು ಕಾಡು ಗುಡ್ಡೆಯಲ್ಲೆಲ್ಲ ಇರುತ್ತೆ ಜಾಗಗಳು, ಹಾಗಾಗಿ ಯಾವ ವೆಹಿಕಲ್ಸ್ ಎಲ್ಲ ಓಡಾಡಲ್ಲ.
ಅಂತ ಪ್ಲೇಸ್ ಗಳಲ್ಲಿ ಮಹಿಳೆಯರಿಗೆ ತುಂಬಾ ತೊಂದರೆ ಆಗುತ್ತೆ, ನಮ್ಮ mangalamuki ಸಮುದಾಯದವರಿಗೆ ತುಂಬಾ ತೊಂದರೆ ಆಗುತ್ತೆ, ವಯಸ್ಸಾದ ಮಂಗಳಮುಖಿಯರಿಗೆ.
ಹೌದು.
ನಾನು ಅವತ್ತು ಹೇಳ್ತೀನಿ ಸರ್, ನಾನು ಅವತ್ತು ಹೆಂಗಿದೀನಿ, ನಾನು ನಡ್ಕೊಂಡು ಹೋಗಿದ್ದೀನಿ, ಆದ್ರೆ ನಮ್ಮ ಸಮುದಾಯದಲ್ಲಿ ವಯಸ್ಸಾದವ್ರ ಗತಿ ಏನ್ ಸರ್ ಹಾಗಾದ್ರೆ?
ನಿಜ ನಿಜ ನಿಜ. ಆ ಕಡೆ ಕೆಲಸ ಕೂಡ ಇರಲ್ಲ, ಹೋಗಿ ಬರೋದಕ್ಕೂ ಆಗೋದಿಲ್ಲ ಅಂತ ಹೇಳಿದ್ರೆ ಪಾಪದ ಪರಿಸ್ಥಿತಿ ಅಯೋಮಯ ಆಗುತ್ತೆ.
ಹೌದ್ ಸರ್. ಹಾ ಸರ್.
ಏನ್ ಮಾಡ್ಬೇಕು ಏನು ಎತ್ತಂತಾನೆ ಗೊತ್ತಾಗಲ್ಲ ಅಲ್ವಾ ರಾಣಿ ಅವರೇ?
ಹೌದ್ ಸರ್, ನಿಜ ಸರ್. ಆ ತರ ಸಮಸ್ಯೆ ಇರ್ಬೇಕಾದ್ರೆ ನಾನೊಂದು ಹೇಳಿದೆ, ನನ್ಗೆ ಗ್ರಾಮೀಣ ಭಾಗದಲ್ಲಿ ನನ್ಗೆ ರಿಕ್ಷಾಗಳು ಸೇವೆಗೆ ಸಲ್ಲಿಸ್ಲಿ, ಮತ್ತೆ ಆ ಬಂದಿರುವಂತ ದುಡ್ಡಿಂದ ನಾನು ಒಂದು ಅಂದ್ರೆ ಈಗ ಸಮಾಜ ಸೇವೆ ಎಲ್ಲ ಅನಾಥಾಶ್ರಮಕ್ಕೆ ಹೋಗಿ ಊಟ ಎಲ್ಲ ಕೊಡುವಂತದ್ದಾಗಿರ್ಬೋದು, ರಸ್ತೆ ಬದಿಯಲ್ಲಿ ಆಗಿರುವಂತ ಎಷ್ಟೋ ಅಂದ್ರೆ ಮನೆಯಿಂದ ಹೊರಗಡೆ ಹಾಕಿರುವಂತ ತಂದೆ ತಾಯಿ, ಹಿರಿಯ ತಂದೆ ತಾಯಿಗಳು ಮಲಗಿರ್ತಾರೆ ಊಟ ನೀರಿಲ್ಲಾರ್ದೆ, ಅಂತರಿಗೆ ಊಟ ಕೊಡುವಂತದ್ದಾಗಿರ್ಬೋದು, ನಾಯಿಗಳು ಬೆಕ್ಕುಗಳು ಒಂದು ಆಕ್ಸಿಡೆಂಟ್ ರೀತಿಯಲ್ಲಿ ಒಂದು ಏನಾದ್ರೂ ಒಂದು ಗಾಯ ಆಗಿರ್ಬೋದು, ಅವಕ್ಕೆ ತುಂಬಾ ಪ್ರಾಬ್ಲಮ್ಸ್ ಅನುಭವಿಸ್ತೇವೆ ಊಟ ಇಲ್ಲಾರ್ದೆ.
ಎಸ್. ಹ್ಮ್ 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 ಹೌದು. ಹ್ಮ್ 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 ನಿಜ. ಹ್ಮ್ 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 ಹ್ಮ್
ಅಂತ ಪ್ರಾಣಿ ಪಕ್ಷಿಗಳಿಗೆ ನಾನು ಊಟ ಕೊಡ್ಲಿಕ್ಕೂ ನಾನು ಅದೇ ದುಡ್ಡಿಂದ ನೀನು ಯೂಸ್ ಮಾಡ್ತೀನಿ sir.
Okay okay, yes, super. ಈಗ ಈ ವಿಷಯವನ್ನ ನಾನು ಹೇಳ್ಬೇಕು ಅಥವಾ ನೀವು ಹೇಳ್ತೀರೋ ಗೊತ್ತಿಲ್ಲ, ನಾನೇ ಹೇಳ.
ಹಾ ಸರ್. ಹಾ ಸರ್, ಹೇಳಿ ಸರ್.
ಆಕ್ಟ್ ಕೂಡ ಮಾಡ್ತೀರಿ ಮೂವಿನಲ್ಲಿ ಶಿವಲೀಲಾ ಅಂತೇಳಿ, ಇದು ಹೇಗಾಯ್ತು ಅನಿಯವರ?
ಹಾ ಹೌದು ಸರ್. ಅಂದ್ರೆ ನನ್ಗೆ ಅಂದ್ರೆ ನಮ್ಮ ಶಿವಲೀಲಾ ಕನ್ನಡ ಮೂವಿಯಲ್ಲಿ ಒಂದು ಆಕ್ಟಿಂಗ್ ಅಂತಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬಂದಿತ್ತು ಸರ್.
ಹ್ಮ್ ಹ್ಮ್ ಅದು ಕೂಡ ವಿಲನ್ ರೋಲ್,
ಹಾ ಸರ್, ಹೌದು.
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಚೆನ್ನಾಗಾಯ್ತು ಸರ್, ನಮ್ಗೆ ಒಳ್ಳೆ ಬೆಲೆ ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಂಗಳಮುಖಿಗೋಸ್ಕರನೇ ಮಾಡುವಂತದ್ದು ಅದು ಮೂವಿ ಶಿವಲೀಲಾ.
ಹ್ಮ್ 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 ಓ ಸೂಪರ್.
ನಮ್ಮ ಮಂಗಳಮುಖಿಗೆ ಯಾವ್ಯಾವ ತೊಂದರೆಗಳು ಆಗ್ತಿದಾವೆ, ಏನೇನ್ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ, ಅದು ಇಟ್ಕೊಂಡು ನಮ್ಮ ಪದ್ಮಶ್ರೀ ಅವಾರ್ಡ್ ಪಡೆದಿದ್ರಲ್ಲ ಸರ್ ಜೋಗತಿ ಮಂಜಮ್ಮ ಅವರು, ಆ ಅಮ್ಮನವರು ಕೂಡ ನಮ್ಮ ಮೂವಿಯಲ್ಲಿ ಆಕ್ಟಿಂಗ್ ಮಾಡ್ತಾರೆ.
ಹ್ಮ್ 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 ಖಂಡಿತ ಖಂಡಿತ ಖಂಡಿತ. ಹಾ,
ಅಂತವ್ರ ಜೊತೆ ನಾವು ಕೂಡ ಅಂತ ದೊಡ್ಡ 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 ಕಲಾವಿದರ ಜೊತೆ ನಾವು ಕೂಡ ಆಕ್ಟಿಂಗ್ ಮಾಡ್ತಾ ಇದೀವಿ ಅನ್ನೋದು ನಮ್ಗೊಂದು ಖುಷಿ ಅನ್ಸುತ್ತೆ ಸರ್ ನಮ್ಗೆ.
ಓಕೆ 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 ಓಕೆ. ಹ್ಮ್ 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 ಇಷ್ಟು ಮಾತ್ರ ಅಲ್ಲ, ಜಿಮ್ ಟ್ರೈನರ್ ಆಗಿ ಕೂಡ ಕೆಲಸವನ್ನ ಮಾಡ್ತೀರಿ ತಾವು.
ಮತ್ತೆ ಸರ್ <laughs> ಹೌದು ಸರ್, ನಿಜ ಸರ್.
ಸೊ ಇದು ಹೇಗೆ ಅಂತೇಳಿ, ಇದು ಮೈಂಡಿಗೆ ಹೇಗೆ ಬಂತು?
ಸರ್, ಜಿಮ್ ಟ್ರೈನರ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಈಗೇನೆ ಸರ್ ಎಲ್ಲ ನನ್ಗೆ ಒಂದು ಕಲಿಬೇಕನ್ನೋದು ತುಂಬಾ ಹಂಬಲ ಜಾಸ್ತಿ ನನ್ಗೆ.
ಹ್ಮ್ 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 ಹ್ಮ್
ಎಲ್ಲದ್ರಲ್ಲೂ ಕಲಿಬೇಕು, ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದಕ್ಕೆ ಹಂಬಲ. ನಾನು ಕೂಡ ಜಿಮ್ಮಿಗೆಲ್ಲ ಸೇರ್ಕೊಳ್ಳಿಕ್ಕೆ ಎಲ್ಲಾ ಕಡೆ ಹೋದೆ, ಟ್ರೈ ಮಾಡ್ದೆ, ಆದ್ರೆ ನನ್ನ ಯಾರು ಸೇರ್ಸ್ಕೊಳ್ಳಿಲ್ಲ.
ಹ್ಮ್ ಓಕೆ. ಹಾ ಹಾ
ಆಯ್ತಮ್ಮ ಫೋನ್ ಮಾಡ್ತೇನೆ ಅಂತ ಹೇಳಿ, ಸಂಜೆ ಫೋನ್ ಮಾಡ್ತೇನೆ, ಬೆಳಿಗ್ಗೆ ಫೋನ್ ಮಾಡ್ತೇನೆ ಅಂತ ಹೇಳಿ ಅವ್ರದ್ದು ಫೋನ್ ಬರ್ಲಿಲ್ಲ, ಏನು ಬರ್ಲಿಲ್ಲ.
ಓಕೆ.
ತುಂಬಾನೇ ತುಂಬಾನೇ ಸಮಸ್ಯೆ ಅನುಭವಿಸ್ದೆ. ಮತ್ತೆ ಅಲ್ಲಿನ ಅವಮಾನನು ಪಟ್ಟಿದ್ದೀನಿ.
ಹಾ ಹ್ಮ್ ಹ್ಮ್
ಆದ್ರೆ ನಾನು ಕೆಲವೊಂದು ಒಂದು ಜಿಮ್ ಇದೆ ಅಂದ್ರೆ ಆ ಜಿಮ್ ಅವ್ರ ಹತ್ರ ನಾನು ಕೇಳಿದೆ, ನೋಡಿ ಅಣ್ಣ, ನಾನು ಕೂಡ ಸೇರ್ಕೋಬೇಕಣ್ಣ, ನಾನು ಕೂಡ, ಯಾಕಂದ್ರೆ ನಮ್ಮಲ್ಲಿ ಹಾರ್ಮೋನ್ಸ್ ಎಲ್ಲ ವೆರಿಫಿಕೇಶನ್ ಆಗೋದ್ರಿಂದ ನಾವು ಒಂದು ದಪ್ಪ ಆಗ್ತಾ ಇರ್ತೀವಿ, ಸಣ್ಣ ಆಗ್ತಾ ಇರ್ತೀವಿ, ನಮ್ಗೆ ಸಮಸ್ಯೆಗಳೆಲ್ಲ ಜಾಸ್ತಿ ಕಾಡ್ತವೆ.
ಹ್ಮ್ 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 ಹೌದು ಹೌದು. ಹ್ಮ್
ಹಾಗಾಗಿ ನಾವೊಂದು ಜಿಮ್ ಅಲ್ಲೆಲ್ಲ ವರ್ಕೌಟ್ ಎಲ್ಲ ಮಾಡ್ಬೇಕು, ಮತ್ತೆ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅನ್ನೋ ನನ್ನ ಆಸೆ.
ಹ್ಮ್
ಆ ಜಿಮ್ ಅಲ್ಲಿ ನಾನು ಪರ್ಸನಲ್ ಟ್ರೈನರ್ ಒಂದ್ 8 ಜನ ಹೆಣ್ಮಕ್ಳಿಗೆ ನಾನು ಕಲ್ಸ್ಕೊಡ್ತಿದ್ದೀನಿ sir.
ಹ್ಮ್ ಹ್ಮ್ Okay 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 okay.
ನನಗೆ ಒಂದು ಖುಷಿ ಆಗುತ್ತೆ ಸರ್ ಈ ತರ ಮಾಡ್ತಾ ಇದ್ದೀನಿ ಅಂತಂದ್ರು.
ನಿಜ ಖುಷಿ ಆಗ್ತಾ ಇದೆ ನಿಮ್ ಜೊತೆ ಮಾತಾಡೋದಕ್ಕೆ, ನಮ್ಗೆ ಖುಷಿ ಆಗ್ತಾ ಇದೆ. ಅಂಡ್ ಇಷ್ಟೆಲ್ಲ achiever ತಾವು sir.
Thank you, thank you so much sir. ಮತ್ತೆ ನನ್ಗೆ ಇನ್ನೊಂದು ಆಸೆ, ನನ್ನ ಸರ್ಕಾರಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾ
ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀನಿ, ಈಗ ನಮ್ಮ ಸಮುದಾಯಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕೊಡಿ. ಮತ್ತೆ ಕೆಲವೊಂದು ರಿಯಾಲಿಟಿ ಶೋಗಳಾಗ್ಲಿ, ಪ್ರತಿಯೊಂದು ಶೋಗಳಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಹಾಕಿರ್ತೀರಾ, ಕಲಾವಿದರು ಬೇಕಾಗಿದ್ದಾರೆ ಅಂತ ಹಾಕಿರ್ತೀರಾ.
ಖಂಡಿತ.
ಹಾಕಿದಾಗ ನಮ್ಮಂತ ಮಂಗಳಮುಖಿಯರು ಕಾಲ್ ಮಾಡಿದ್ರೆ, ಯಾಕಂದ್ರೆ ನಮ್ಮ ಹತ್ರ ಎಲ್ಲಾ ಪ್ರತಿಯೊಬ್ಬ ಮಂಗಳಮುಖಿಯರ ಹತ್ರ ಪ್ರತಿಯೊಂದು ವಿದ್ಯೆ ಇದ್ದೇ ಇರುತ್ತೆ. ವಿದ್ಯೆ ಇರ್ಬೇಕಾದ್ರೆ ನಾವು ಪ್ರತಿಯೊಬ್ಬರಿಗೆ ಫೋನ್ ಮಾಡಿದಾಗ, ಅದ್ರಲ್ಲಿ ಫೋನ್ ಮಾಡಿದಾಗ ನಾವು ಕೇಳ್ತೇವೆ, ಸರ್ ನಮಗೂ ಚಾನ್ಸ್ ಕೊಡಿ ಸರ್, ನಾನು ಒಂದು mangalamuki ಸರ್, ನಾವು ಒಂದು ಆಕ್ಟಿಂಗ್ ಮಾಡ್ತೀವಿ ಸರ್, ನಮ್ಮ ಆಕ್ಟಿಂಗ್ ಫೀಲ್ಡ್ ಎಲ್ಲ ತುಂಬಾ ಇಷ್ಟ ಅಂತ ಹೇಳಿದೀವಿ. ಹೇಳಿದಾಗ ಅಲ್ಲಿ ಕೂಡ ಅವಮಾನ ಆಗಿದೀವಿ. ಈಗ ಸಮಾಜದಲ್ಲಿ ನೀವು ನಮ್ಗೆ ಗೌರವ ಮತ್ತೆ ನಮ್ಗೆ ಒಂದು ಭರವಸೆ ಆಗ್ಲಿ, ಮತ್ತೆ ನೀವೊಂದು ಬೆಳೆಸಿದ್ರೆ ನಾವು ಬೆಳಿತೇವೆ, ನಮ್ಮ ವಿದ್ಯೆಯನ್ನ ನಾವು ಎಲ್ಲರಿಗೆ ಇಡೀ ಸಮಾಜಕ್ಕೆ ಹಂಚ್ತೇವೆ.
ಖಂಡಿತ.